ಬೇಕು ಸುಮ್ಮನೆ ಹೋಗ್ಬಿಡು ಮಮ್ಮಿ, ನೀನು ಹೋಗು.
ಇಲ್ಲ, ನೀನು ಹೋಗು.
ಅಮ್ಮ, ನಂಗೆ ಕಿಟಕಿ
ಓ ಸ್ಟ್ರೈಟ್
ಅವನು ಮೋಡ ಆಗೋಯ್ತು.
ಮಗಿನ್ ಮಕನ ಅಳ್ಳಾಯಿ ಮಾಡಿ, ಪಾಪಂಗ್ ಅಳ್ಳಾಯಿ ಮಾಡಿ, ಪಾಪಂಗ್ ಅಳ್ಳಾಯಿ ಮಾಡಿ.
ಹಾಯ್, ನಮಸ್ಕಾರ ಎಲ್ರಿಗೂ. Welcome back to another vlog. ನೀವೆಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಶುಕ್ರವಾರ ನೈಟು ಮತ್ತು ಶನಿವಾರದ ವ್ಲಾಗ್ ಇದು, ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾಳೆ ನಮ್ಮ ಮನೆ ದೇವರು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಲಡ್ಡು ಮಗೆ ಮುಡಿ ಕೊಡೋ ಶಾಸ್ತ್ರ ಇದೆ. ಹಂಗಾಗಿ ಇವತ್ತೇ ಎಲ್ಲನೂ ಎಷ್ಟಾಗುತ್ತೋ ಅಷ್ಟು ಪ್ರಿಪ್ರೇಷನ್ ಎಲ್ಲ ಮಾಡ್ಕೋತಾ ಇದ್ದೀವಿ. ನಮ್ಮ ಮನೆ ದೇವರು ಆಂಜನೇಯ ಸ್ವಾಮಿಗೆ ಎಲೆ ಹಾರನೇ ಶ್ರೇಷ್ಠ ಅಂತ ಹೇಳಿ ನಾವು ಪ್ರತಿ ಸಲ ಹೋಗೋವಾಗಲೂ ಅಷ್ಟೇ ಎಲೆದು ಹಾರ ಮಾಡಿಕೊಂಡು ತೊಗೊಂಡೋಗ್ತೀವಿ. ಟೈಮು ತುಂಬ ಕಡಿಮೆ ಇದ್ದಿದ್ದರಿಂದ ಈ ರೀತಿ ಸಿಂಪಲ್ಲಾಗಿ ವೀಳ್ಯದೆಲೆ ಹಾರ ಮಾಡ್ಕೋತಾ ಇದ್ದೀನಿ. ವೀಳ್ಯದೆಲೆನ ತೊಟ್ಟು ಕಟ್ ಮಾಡಿ ಜೋಡಿಸ್ಕೊಂಡು ಈ ರೀತಿ ಹಾರ ಮಾಡ್ಕೋತಾ ಇದ್ದೀನಿ. ಇದು ಬೇಗನೆ ಆಗಿಬಿಡುತ್ತೆ, ಸಿಂಪಲ್ಲಾಗೆ ಮಾಡ್ಕೋತಾ ಇದ್ದೀನಿ. ಸ್ಯಾಟರ್ಡೇ ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮಾಡಿಕೊಂಡು ನಮ್ಮ ಹಸ್ಬೆಂಡ್ ಪೂಜೆ ಮಾಡ್ತೀನಿ ಎಲ್ಲ ರೆಡಿ ಮಾಡು ಅಂತ ಹೇಳ್ತಾಯಿದ್ರು. ಹಂಗಾಗಿ ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದೀನಿ.
ಓದಿನದು ಅಯ್ಯ ಮಗಿನ್ ಮಕನ ಅಳ್ಳಾಯಿ ಮಾಡಿ, ಪಾಪಂಗ್ ಅಳ್ಳಾಯಿ ಮಾಡಿ, ಪಾಪಂಗ್ ಅಳ್ಳಾಯಿ ಮಾಡಿ.
ಅಕ್ಕ ಮತ್ತು ತೃಪ್ತಿಗೆ ಬೇಗನೆ ಬರೋಕೆ ಹೇಳಿದ್ವಿ. ಅವ್ರು ಬಂದರೆ ಸ್ವಲ್ಪ ಮಕ್ಳಿಗೆ ಏನಾದರೂ ತಿನ್ನಿಸ್ತಾರೆ, ಅಷ್ಟೊತ್ತಿಗೆ ನಾನು ಪ್ರಸಾದ ಏನಾದರೂ ರೆಡಿ ಮಾಡ್ಕೊಂಬಿಡೋಣ ಅಂತ.
ಹಾ, ಅವ್ರ ಅಮ್ಮನ್ ಮಕ ನೋಡ್ತು ಈಗ. ಓನ
ಅಮ್ಮ ಬಾರೆ, ದೂರಿ ಮಾಡೋಣ, ದೂರಿ ದೂರಿ ಮಾಡೋಣ ಪಾಪುಗೆ. ತಾಚಿ ದೂರಿ. ಅಮ್ಮ ಇಲ್ಲ ನೋಡಮ್ಮ, ದೂರಿ ದೂರಿ ಪಾಪುಗ ಇದಕ್ ತಿನ್ಸಮ್ಮ.
ಇವರಿಬ್ರಿಗೂ ಊಟ ತಿನ್ನಿಸೋದೇ ಒಂದು ದೊಡ್ಡ ಕೆಲಸ ನಮಗೆ. ಅದೊಂದಾದರೆ ಅರ್ಧ ಕೆಲಸ ಮುಗ್ದಂಗೆ. ಯಜಮಾನ್ರು ಪೂಜೆ ಎಲ್ಲ ಮಾಡ್ಕೋತಾ ಇದ್ದರು. ನಾನು ದೇವಸ್ಥಾನಕ್ಕೆ ತೊಗೊಂಡೋಗೋದಕ್ಕೆ ಅನ್ನ ಮತ್ತು ಪುಳಿಯೋಗರೆ ಗೊಜ್ಜು ರೆಡಿ ಮಾಡ್ಕೋತಾ ಇದ್ದೀನಿ. ಅಲ್ಲಿ ದೇವಸ್ಥಾನಕ್ಕೆ ಬರೋರಿಗೆ, ಅಕ್ಕಪಕ್ಕದವ್ರಿಗೆ ಪ್ರಸಾದ ಹಂಚೋಣ ಅಂತ ಹೇಳಿ ಎರಡು ಕೆ ಜಿ ರೈಸ್ಗೆ ಪುಳಿಯೋಗರೆ ಗೊಜ್ಜು ಆಗೋಷ್ಟು ಮಾಡ್ಕೋತಾ ಇದ್ದೀನಿ. ಎರಡು ಇಡೀ ಆಗೋಷ್ಟು ಹುಣ್ಸೆಹಣ್ಣನ್ನು ತೊಗೊಂಡು ಬಿಸಿನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ನಾವು ಹುಣ್ಸೆಹಣ್ಣು ಎಷ್ಟು ತೊಗೊಂಡಿರ್ತೀವಿ ಅದರಲ್ಲಿ ಅರ್ಧ ಬೆಲ್ಲ ತೊಗೋಬೇಕು. ನಂತರ ಇದಕ್ಕೆ ಒಂದು ಮೂರು ಸ್ಪೂನ್ ಆಗೋಷ್ಟು ಮೆಣಸು, ಎರಡು ಸ್ಪೂನ್ ಮೆಂತ್ಯ, ಒಂದು ಸ್ಪೂನ್ ಸಾಸಿವೆ ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ಕಾಲು ಕಪ್ ಆಗೋಷ್ಟು ಉದ್ದಿನಬೇಳೆ, ಕಡಲೆಬೇಳೆ ಕೂಡ ಒಂದು ಕಾಲು ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಹೆಸರು ಬೇಳೆ ಕೂಡ ಒಂದು ಕಾಲು ಕಪ್ ಆಗುವಷ್ಟು ಸೊ ತೊಗೊಂಡಿದ್ದೀನಿ. ಇದು ಮೂರು ಕೂಡ ಒಂದೇ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಧನಿಯಾ ಕಾಳುಗಳು ಮುಕ್ಕಾಲು ಕಪ್ ತೊಗೊಂಡಿದ್ದೀನಿ. ಜೀರಿಗೆ ಸ್ವಲ್ಪ, ಒಂದು ಮೆಣಸು ಹಾಕ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಜೀರಿಗೆ ತೊಗೋಬೇಕು. ಸ್ವಲ್ಪ ಗಸಗಸೆ ಎರಡು ಸ್ಪೂನ್ ಆಗೋಷ್ಟು, ಚಕ್ಕೆ ಲವಂಗ ಇದಕ್ಕೆ ಕಪ್ಪು ಎಳ್ಳು ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ ಆಗೋಷ್ಟು. ನಂತರ ಇದಕ್ಕೆ ಕಲರ್ಗೆ ಒಂದು ಇಪ್ಪತ್ತಾಗೋಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರಕ್ಕೆ ಹದಿನೈದರಿಂದ ಇಪ್ಪತ್ತು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಖಾರದ ಮೆಣಸಿನ್ಕಾಯಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಅದೇನು ಖಾರ ಇರೋದಿಲ್ಲ. ನಂತರ ಒಂದು ಪೂರ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಇದಿಷ್ಟನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ನಾನು ಆಲ್ರೆಡಿ ನಿಮಗೆ ಪುಳಿಯೋಗರೆ ಗೊಜ್ಜನ್ನ ಒಂದು ರೆಸಿಪಿಲಿ ತೋರಿಸಿದ್ದೀನಿ, ಆದರೆ ಇದು ಒಂಥರ ಬೇರೆ ಥರ ಡಿಫ್ರೆಂಟಾಗಿರುತ್ತೆ. ಹುಣ್ಸೆಹಣ್ಣಿಗೆ ಬಿಸಿನೀರು ಹಾಕಿ ಅದು ಚೆನ್ನಾಗಿ ನೆಂತ್ಕೊಳ್ಳುತ್ತೆ ಬೇಗನೆ ಅಂತ ಹೇಳಿ ಬಿಸಿನೀರು ಹಾಕಿ ನೆನೆಯೋದಕ್ಕಿಟ್ಟಿದ್ದೆ. ಚೆನ್ನಾಗಿ ನೆಂತ್ಕೊಂಡಿತ್ತು. ಅದರಲ್ಲಿರೋ ನಾರಿನಂಶ ಎಲ್ಲ ತೆಕ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಎರಡು ಕಪ್ ಆಗುವಷ್ಟು ಹುಣ್ಸೆಹಣ್ಣ ತೊಗೊಂಡ್ರೆ ನೋಡಿ ಇಷ್ಟಾಗಿದೆ. ಇದಕ್ಕೆ ಒಂದು ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ಟೋವ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಅದೊಂಥರ ಗಟ್ಟಿ ತಿಕ್ನೆಸ್ ಬರುತ್ತೆ, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಈ ರೀತಿ ಫಸ್ಟೇ ಮಾಡ್ಕೊಳ್ಳೋದ್ರಿಂದ ಅದು ಎಕ್ಸ್ಟ್ರಾನೇ ಟೇಸ್ಟ್ ಕೊಡುತ್ತೆ ಪುಳಿಯೋಗರೆ ಗೊಜ್ಜಿಗೆ. ದೇವಸ್ಥಾನದಲ್ಲಿ ಪ್ರಸಾದ ಎಲ್ಲ ನಾವು ತಿಂತೀವಲ್ಲ, ಅದೇ ಥರ ಟೇಸ್ಟ್ ಸಿಗುತ್ತೆ. ಇವಾಗ ಇನ್ನೊಂದು ಕಡೆ ಬಾಣಲಿ ಬಿಸಿಗಿಟ್ಕೊಂಡು ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು ನಾನು ತೊಗೊಂಡಿರೋ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಇದು ಎರಡೂ ಒಟ್ಟಿಗೆ ಸೇರಿಸ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಈ ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ರೋಸ್ಟ್ ಮಾಡ್ತಾ ಮಾಡ್ತಾ ಅದು ಸೈಜ್ ದಪ್ಪ ಆಗುತ್ತೆ, ಅಲ್ಲಿವರೆಗೂ ಇದನ್ನು ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಸಣ್ಣ ಉರಿನಲ್ಲೇ ಮಾಡ್ಕೋಬೇಕು. ನಂತರ ಇದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೋತಾ ಇದ್ದೀನಿ. ನಂತರ ಇದೇ ಬಾಣಲಿ ಬಿಸಿಗಿಟ್ಕೊಂಡು ನಾನು ತೊಗೊಂಡಿರೋ ಕಡಲೆಬೇಳೆ, ಉದ್ದಿನಬೇಳೆ, ಹೆಸ್ರುಬೇಳೆ, ಧನಿಯಾ ಕಾಳುಗಳು, ಮೆಂತ್ಯ ಮತ್ತು ಸಾಸಿವೆ, ಚಕ್ಕೆ ಲವಂಗ ಮತ್ತು ಗಸಗಸೆ, ಜೀರಿಗೆ, ಮೆಣಸು, ಇದಕ್ಕೆ ಸ್ವಲ್ಪ ಒಂದು ಇಡಿ ಆಗೋಷ್ಟು ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ. ಇದೆಲ್ಲ ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪನೂ ಎಲ್ಲೂ ಕಪ್ಪಗಾಗದೇ ಇರೋ ರೀತಿಯಲ್ಲಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ನಾನು ಮಾಡ್ತಾಯಿರೋ ಇಷ್ಟು ಕ್ವಾಂಟಿಟಿ ಪುಳಿಯೋಗರೆ ಪೌಡರು ಎರಡು ಕೆ ಜಿ ರೈಸ್ಗೆ ಸರಿ ಹೋಗ್ಬಿಡುತ್ತೆ. ಮನೆಯಲ್ಲಿ ನೀವು ಪುಳಿಯೋಗರೆ ಪೌಡ್ರು ಮಾಡ್ಕೋತೀವಿ ಅಂದರೆ ಇದೊಳ್ಳೆ ರುಚಿಯಾದ ಪುಳಿಯೋಗರೆ ಪೌಡ್ರು ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಲಾಸ್ಟಲ್ಲಿ ಕಪ್ಪು ಎಳ್ಳನ್ನು ಸೇರಿಸ್ಕೊಂಡು ಇದನ್ನು ಒಂದು ತರ್ಟಿ ಸೆಕೆಂಡಷ್ಟು ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಎಳ್ಳನ್ನು ಯಾವಾಗಲೂ ಕೂಡ ಅಷ್ಟೇ ಲಾಸ್ಟಲ್ಲಿ ಸೇರಿಸ್ಕೋಬೇಕು. ಮೊದಲೇ ಸೇರಿಸ್ಕೊಂಡ್ರೆ ಏನಾಗ್ಬಿಡುತ್ತೆ, ಅದು ಬೇಗನೆ ಡ್ರೈ ರೋಸ್ಟ್ ಆಗುತ್ತೆ, ಹಾಗಾಗಿ ಸೀದೋಗೋ ಚಾನ್ಸಸ್ ಇರುತ್ತೆ. ಇದೆಲ್ಲ ಒಂದಕ್ಕೊಂದು ಸರಿ ಹೋಗೋದಿಲ್ಲ ಅಂತ ಹೇಳಿ ನಾನು ಕಪ್ಪು ಎಳ್ಳನ್ನು ಲಾಸ್ಟಲ್ಲಿ ಸೇರಿಸ್ಕೊಂಡು ಒಂದು ತರ್ಟಿ ಸೆಕೆಂಡಷ್ಟು ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಇನ್ನೇನು ಆಲ್ಮೋಸ್ಟು ಕರ್ಬೇವಿನ ಸೊಪ್ಪು ಎಲ್ಲ ಸ್ವಲ್ಪ ರೋಸ್ಟ್ ಆಗ್ತಾ ಬಂದಿದೆ ನೋಡಿ. ಇದು ಆಫ್ ಮಾಡ್ಕೋತೀನಿ, ಆಗಿದೆ ಇವಾಗ. ಇವಾಗ ನಾನು ಇದಕ್ಕೆ ಹುರ್ದು ಎತ್ತಿಟ್ಕೊಂಡಿದ್ನಲ್ಲ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ, ಅದು ಎರಡನ್ನೂ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಫುಲ್ಲು ತಣ್ಣಗಾಗಕ್ಕೆ ಬಿಟ್ಟು ರೂಮ್ ಟೆಂಪ್ರೇಚರ್ಗೆ ಬಂದಮೇಲೆ ಇದನ್ನು ಪೌಡ್ರ್ ಮಾಡಿ ಎತ್ತಿಟ್ಕೋಬೋದು.
ಅಷ್ಟೊತ್ತಿಗೆ ಹುಣಸೆಹಣ್ಣು ಬೆಲ್ಲ ಎಲ್ಲ ಬಿಸಿಯಾಗಿ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಹುಣಸೆಹಣ್ಣು ಸ್ವಲ್ಪ ಹಳೆ ಹುಣಸೆಹಣ್ಣು ಆದರೆ ಪುಳಿಯೋಗರೆ ಗೊಜ್ಜಿಗೆ ತುಂಬ ಕಲರ್ ಕೊಡುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಈ ಪುಳಿಯೋಗರೆ ಗೊಜ್ಜು ಮಾಡೋದಕ್ಕೆ ಒಂದು ಬಾಣಲಿ ಬಿಸಿಗಿಟ್ಕೊಂಡು ಒಂದು ಟೂ ಹಂಡ್ರೆಡ್ ಗ್ರಾಮಷ್ಟು ಆಯಿಲ್ ಹಾಕ್ಕೊಂಡು ಅದಕ್ಕೆ ಕಡಲೆ ಬೀಜ ನಮ್ಗೆ ಎಷ್ಟು ಬೇಕೋ ಅಷ್ಟು ಕಡಲೆ ಬೀಜ ಹಾಕ್ಕೊಂಡು ಇದನ್ನು ಡ್ರೈ ರೋಸ್ಟ್ ಮಾಡಿ ಕಡಲೆ ಬೀಜನ ಸಪ್ರೇಟಾಗಿ ಎತ್ತಿಟ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಎರಡು ಸ್ಪೂನ್ ಆಗೋಷ್ಟು ಸಾಸಿವೆ, ಸಾಸಿವೆ ಸ್ವಲ್ಪ ಸಿಡಿದ ಮೇಲೆ ಉದ್ದಿನಬೇಳೆ ಒಂದು ಎರಡು ಸ್ಪೂನ್ ಉದ್ದಿನಬೇಳೆ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ನಂತರ ಇದಕ್ಕೆ ಕರ್ಬೇವಿನ ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ ಅಥವಾ ಖಾರದ ಮೆಣಸಿನ್ಕಾಯಿ ಯಾವುದಾದ್ರೂ ಸೇರಿಸ್ಕೋಬೋದು. ಅದಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾನು ಕಾಯಿಸಿ ಎತ್ತಿಟ್ಕೊಂಡಿದ್ನಲ್ಲ ಆ ಹುಣಸೆಹಣ್ಣು ಮತ್ತು ಬೆಲ್ಲನ ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕಿವಾಗ ನಾವು ಹುರ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇಮಿಡಿಯೇಟಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಹಾಕಿದ ತಕ್ಷಣ, ಪೌಡ್ರ್ ಹಾಕಿದ ತಕ್ಷಣ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟೆಲ್ಲ ಒಂದು ಇಲ್ಲದೆ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೊನೆಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡು ಬರೋವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಪ್ರಸಾದ ಮಾಡುವಾಗೆಲ್ಲ ಆಂಜನೇಯ ಆಂಜನೇಯ ಅಂದ್ಕೊಂಡು ಭಯನೇ ಆಗ್ತಾಯಿತ್ತು ನನಗೆ, ಹೇಗಾಗ್ಬಿಡುತ್ತೋ, ರುಚಿಯೆಲ್ಲ ಯಾವ ಥರ ಬರುತ್ತೋ ಅಂತ ಹೇಳಿ. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಪರ್ಫೆಕ್ಟಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ನಾವು ಮನೇಲಿ ಮಾಡ್ಕೊಳ್ಳೋ ಪುಳಿಯೋಗರೆಗಿಂತ ಇದು ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಅದು ಪ್ರಸಾದ ಅಂತನೋ ಏನೋ ತುಂಬ ರುಚಿಯಾಗಿತ್ತು. ನೋಡಿ, ಗೊಜ್ಜು ರೆಡಿಯಾಗಿದೆ. ಇವಾಗ ಲಾಸ್ಟಲ್ಲಿ ಸ್ಟೌವ್ ಆಫ್ ಮಾಡಿದ ಮೇಲೆ ನಾನು ತುರಿದಿರೋ ಕೊಬ್ಬರಿ ತುರಿ ಮತ್ತು ಕಡಲೆಬೀಜ ರೋಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಇದನ್ನು ಅನ್ನದ ಜೊತೆ ಮಿಕ್ಸ್ ಮಾಡ್ಕೋಬೋದು. ನಾವು ಕಡಲೆ ಬೀಜನ ರೋಸ್ಟ್ ಮಾಡಿ ಎತ್ತಿಟ್ಕೊಂಡ್ರೆ ನಾವು ಅನ್ನ ಕಲಸೋವಾಗ ಅದನ್ನು ಮಿಕ್ಸ್ ಮಾಡಿಕೊಂಡು ಸೇರಿಸ್ಕೋಬೋದು.
ಲಡ್ಡು ಮನಿ
ಅವ್ರನ್ನ ಮಾಡ್ಲಿ
ಲಡ್ಡು
<laughs>
ದೂಕದ್ ನೋಡು.
ಏನ ಲಡ್ಡು?
ಅವ್ರು ಹಂಗಿರ್ತಾರೆ, ತಳ್ತಾರೆ, ಕಾಲಲ್ಲಿ ಒದಿತಾರೆ, ಎಲ್ಲ ಮಾಡ್ತಾರೆ ಅವ್ರು.
ಕುತ್ಕೋ, ಕೆಳಗಡೆ ಕುತ್ಕೊಂಡ್ ತೆಗಿ ಅವಳು. ಲಡ್ಡು
ಬ್ಲ್ಯಾಕ್ ಬರುತ್ತೆ.
ಬಂಗಾಲಿ ಫ್ಲಾಕ್ ಕೊಡು, ಬಂಗಾಲಿ ಫ್ಲಾಕ್, ಬಂಗಾರು ಫ್ರಾಕ್ ಕೊಡ್ತೀಯಪ್ಪ.
ಡೈಪರ್ ತಗೊಂಬೇಕಣಪ್ಪ ನಂಗೆ.
ಹಾ.
ಲಡ್ಡು
ಕೆಳಕುಚ್ಚಪ್ಪ ಇವಾಗ. ಮನೆ
ಲಡ್ಡು ಮನೆ ಬನ್ನಿ ಬನ್ನಿ,
ಡ್ಯೂಟಿ ಸ್ಟುಡಿಯೋ ಓಪನ್ ಆಗಿದೆ.
ಬನ್ನಿ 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 ಬನ್ನಿ, ಕೊಡು ಕೊಡು.
ನಾವು ಅದೇ ಹಾ ಓ ಸ್ಟ್ರೈಟ್ ರೋಡ್. ತೃಪ್ತಿ ಇಲ್ಲಿ ನೋಡು. ಲಡ್ಡು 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 ಎಲ್ಲೋಗ್ತೀಯಪ್ಪ ಲಡ್ಡು?
ಅವಳ ನೋಡು, ಅವಳು ಕಾಣಿಸ್ತಾಳೆ ನೋಡಮ್ಮ.
ಲಡ್ಡು ಮಾ ಇಲ್ಲಿಡು. ಮಾಮಿ ಮಾಡಕ್ ಹೋಗ್ತೀರಾ?
ನಿನ್ನ ಹತ್ರ ನಿಂತ್ಕೊಮ್ಮ, ನಿನ್ನ
ಮಾಮಿ ಮಾಡಕ್ ಹೋಗ್ತೀರಾ ಲಡ್ಡು? ಮಾಮಿ ಮಾಡಕ್ ಹೋಗ್ತೀರಾ ನೀವು?
ನಿನ್ನ ಹತ್ರ ನಿಂತ್ಕೊ. ಹಾ, ನೋಡ್ರಿ ಇಲ್ಲಿ, ಇಲ್ಲಿ
ಅಲ್ಲ
ನೋಡಿ, ಇವರು ಫೋಟೋ ತೆಗ್ಸ್ಕೊಂತವ್ರೆ.
ಲಡ್ಡುಮ್ಮ.
ನಾಲ್ಗೆ ಮುಚ್ಚು. ಇವರು ಫೋಟೋ ತೆಗಿತಾವ್ರೆ.
ಅದ್ ನೋಡಲ್ಲ.
ಇಲ್ಲೇ ಇರಮ್ಮ, ಬರ್ತೀನಿ.
ಎಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಏನೇನು ತೊಗೊಂಡೋಗ್ಬೇಕು ಅದನ್ನೆಲ್ಲ ಪ್ಯಾಕ್ ಮಾಡ್ಕೊಂಡ್ವಿ. ನಮ್ಮ ಹಸ್ಬೆಂಡು ಲೇಟಾಯಿತು ಲೇಟಾಯಿತು ಅಂತ ಹೇಳ್ತಾನೆ ಇದ್ದರು.
ಮಾಡಿರ್ತೀನಿ.
ಮಂತ್ರಾಲಯಕ್ಕೆ ಹೋಗೋಣ.
ನಡಿ, ಹತ್ತು ಕಾರ್. ಲಡ್ಡುಮ, ಏನ್ ಮಾಡ್ತೀಯ ಲಡ್ಡು ಇವಾಗ? ಬೋಟ್.
ಮಮ್ಮಿ, ನೀನ್ ಹೋಗು.
ಇಲ್ಲ, ನೀನು ಹೋಗು.
ಅಮ್ಮ, ನಂಗೆ ಕಿಟಕಿ ಬೇಕು, ಸುಮ್ನೆ ಹೋಗ್ಬಿಡು.
ಅಮ್ಮ, ಅಮ್ಮ, ಇಲ್ಲೋಡು.
ಮುಟ್ಬಾರ್ದು.
ಇಲ್ಲಿ
ಮುದ್ದು.
ಹಾಯ್.
ಹಿಂಗೆ. ದೊಡ್ಡಬಳ್ಳಾಪುರದ ಹತ್ರ ನರಸಯ್ಯನ ಅಗ್ರಹಾರ ಅಂತ ಹೇಳಿ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು. ಒಂದರಿಂದ ಒಂದೂವರೆ ಗಂಟೆ ಜರ್ನಿ ಆಗುತ್ತೆ. ನಮ್ಮ ಮಾವನವರ ಜನ್ಮಸ್ಥಳ ಇದು. ಅಲ್ಲೇ ಮನೆ ದೇವ್ರ ದೇವಸ್ಥಾನ ಇರೋದು, ಶ್ರೀ ಮದ್ದಾಂಜನೇಯ ಸ್ವಾಮಿ ಸನ್ನಿಧಿ. ನಮ್ಮ ಮನೆಯಲ್ಲಿ ಯಾವ ಕಷ್ಟ ಸುಖ ನೋವು ನಲಿವು ಬಂದರೂ ಕೂಡ ಫಸ್ಟು ನೆನಪಾಗೋದು ನಮಗೆ ನಮ್ಮ ಮನೆ ದೇವರು. ಅವರು ಯಾವುದೋ ಒಂದು ರೂಪದಲ್ಲಿ ನಾನಿದ್ದೀನಿ ಅನ್ನೋ ಥರ ಯಾವುದೋ ಒಂದು ಸೂಚನೆ ಕೊಡ್ತಾನೆ ಇರ್ತಾರೆ. ಎಷ್ಟೇ ಬ್ಯುಸಿ ಲೈಫ್ ಇದ್ದರೂ ಕೂಡ ವರ್ಷಕ್ಕೊಂದು ಸಲ ಅಥವಾ ಎರಡು ಸಲ ಮನೆ ದೇವ್ರಿಗೆ ಹೋಗಿ ಬಂದರೆ ಏನೋ ಒಂಥರ ಸಮಾಧಾನ, ಮನ್ಸಿಗೆ ನೆಮ್ಮದಿ. ಮನೆಯವರೆಲ್ಲ ಬಂದಿದ್ವಿ. ನಮ್ಮ ಮೈದುನ ಶಿರಾದಲ್ಲಿದ್ದಾರೆ ಅವರು. ಅವರು ಹಾಗೇ ಗಾಡಿನಲ್ಲೇ ಟೂ ವೀಲರಲ್ಲೇ ಬಂದಿದ್ದರು ಅಲ್ಲಿ ದೇವಸ್ಥಾನದ ಹತ್ರ. ನಾವು ಕಾರ್ ಮಾಡಿಕೊಂಡು ನಾವು ನಮ್ಮ ಅಕ್ಕ ಮತ್ತು ತೃಪ್ತಿ, ನಮ್ಮ ಹಸ್ಬೆಂಡು, ಮಕ್ಕಳು ಹೋಗಿದ್ವಿ. ನಮ್ಮ ಲಡ್ಡು ಮಾದು ಇವಾಗ ತಲೆ ಬೋಡ ಆಗುತ್ತೆ. ಮನೆಯಲ್ಲಿದ್ದಾಗ ಒಂದು ಕಡೆ ಕೂರೋದೇ ಇಲ್ಲ, ತುಂಬ ತೀಟೆ ಮಾಡ್ತಾರೆ. ಕೂದಲು ತೆಗೆಯೋ ಟೈಮಲ್ಲಿ ಹೇಗಿರ್ತಾರೋ ಏನೋ ಅಂತ ಭಯ ಆಗ್ಬಿಟ್ಟಿತ್ತು. ಆದರೆ ಸೈಲೆಂಟಾಗಿ ಕೂತಿದ್ರು. ನಾನು ಎದುರುಗಡೆ ಹೋದರೆ ಮಾತ್ರ ಸ್ವಲ್ಪ ಹಠ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ಲು. ಹಂಗಾಗಿ ನಾನು ಅಕ್ಕಪಕ್ಕ ಅವಳಿಗೆ ಎಲ್ಲೂ ಕಾಣಿಸ್ದೇ ಇರೋ ಥರ ಕೂತ್ಕೊಂಡಿದ್ದೆ.
ಬೋರ್ಡ್ ಆಗೋಯ್ತು, ಬೋರ್ಡ್ ಆಗೋಯ್ತು.
ಇದಕ್ ಮುಂದೆ ದೊಡ್ಡ, ಅದಕ್ಕೆ ಹಿಂದೆ ದೊಡ್ಡ.
ಇಲ್ಲ, ಆಯ್ತು ಆಯ್ತು. ಜಿಯೋ ಏನಪ್ಪ, ಜಿಯೋ ಏನಪ್ಪ?
ಬಟ್ಟೆಗಳು ತೆಗೆದ್ಬಿಡೋಣ ಅಲ್ಲೇ.
ಹಾ. Diaper diaper ಡೈಪರ್.
ಏನಾಗಲ್ಲ ತಗೋ.
ನಮ್ಮ ಲಡ್ಡು ಮಗೆ ಕೂದಲು ತೆಗ್ಸಿದ್ದೆಲ್ಲ ಆಯಿತು. ಕೂದಲು ತೆಗ್ಸಿದ್ಮೇಲೆ ಇನ್ನೊಂದ್ಸಲ ಸ್ನಾನ ಮಾಡಿಸಿ ರೆಡಿ ಮಾಡ್ತಾಯಿದ್ದೀವಿ. ಇವಾಗ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಪೂಜೆ ಮುಗಿಸ್ಕೊಂಡು ಪ್ರಸಾದ ಎಲ್ಲ ಹಂಚಿ ನಾವು ಸ್ವಲ್ಪ ತಿಂದ್ಕೊಂಡು ಹೊರಟ್ವಿ ಅಲ್ಲಿಂದ. ಫುಲ್ ಡೀಟೇಲಾಗಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ ನನಗೆ, ಆದಷ್ಟು ಟ್ರೈ ಮಾಡಿ ಮಾಡ್ಕೊಂಡಿದ್ದೀನಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಪ್ರತಿ ವಿಡಿಯೋ ನೋಟಿಫಿಕೇಷನ್ನು ನಿಮ್ಮ ಫೋನ್ಗೆ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ thanks for watching.